ಆತ್ಮೀಯ ವಿದ್ಯಾರ್ಥಿಗಳಿಗೆ AB Study Area YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು 8ನೇ ತರಗತಿ ಗಣಿತದ 10ನೇ ಅಧ್ಯಾಯ ಘಾತಾಂಕಗಳು ಮತ್ತು ಘಾತಸೂಚಿಗಳು ಅಧ್ಯಾಯದ ಅಭ್ಯಾಸ 10.1ರ ಮುಂದುವರೆದ ಪ್ರಶ್ನೆಗಳನ್ನು ಪ್ರಶ್ನೆ ಸಂಖ್ಯೆ 4, 5, 6, 7ನ್ನು ಸ್ವವಿವರವಾಗಿ ನೋಡ್ತಾ ಹೋಗೋಣ. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 10.1ರ ಪ್ರಶ್ನೆ ಸಂಖ್ಯೆ 1, 2, 3ಗಳನ್ನು ಸ್ವವಿವರವಾಗಿ ನೋಡಿದ್ದೀವಿ. ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಆದಷ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತೋದ್ರ ಮುಖಾಂತರ ಮುಂದಿನ ನಮ್ಮ ವಿಡಿಯೋಗೋಸ್ಕರ ನೋಟಿಫೈ ಆಗಿರಿ. ಪ್ರಶ್ನೆ ಸಂಖ್ಯೆ 4 ನೋಡ್ರಿ, ಇವುಗಳ ಬೆಲೆ ಏನು ಅಂತ ಕೇಳಿದಾರೆ. ಇಲ್ಲಿ ಟೋಟಲಾಗಿ 2 ಪ್ರಶ್ನೆಗಳಿದಾವ, ಒಂದೊಂದಾಗಿ ನೋಡ್ತಾ ಹೋಗೋಣ. ಪ್ರಶ್ನೆ ಸಂಖ್ಯೆ 1 ನೋಡ್ರಿ, ಏನೈತಿ ಅಂತಂದ್ರೆ 8ರ ಘಾತ -1 ಇಂಟು 5ರ ಘಾತ 3 ಡಿವೈಡೆಡ್ ಬೈ 2ರ ಘಾತ -4 ಅಂತೈತಿ. ಇಲ್ಲಿ ಏನಪ್ಪ ಅಂತಂದ್ರೆ 8ನ್ನು ಕೆಳಗೆ ತೊಗೊಂಡು ಬಂದ್ರಿ ಅಂತಂದ್ರೆ ಅದ್ರ ಘಾತ ಪ್ಲಸ್ ಒಳಗಾಗತ್ತೆ, 2ನ್ನು ಮೇಲೆ ತೊಗೊಂಡು ಹೋದ್ರಿ ಅಂತಂದ್ರೆ ಅದ್ರ ಘಾತ ಮೈನಸ್ ಅಲ್ಲಿರೋದು ಪ್ಲಸ್ ಅಂತ ಆಗುತ್ತೆ. ಸೊ ಏನು ಮಾಡ್ತೀರಿ ಅಂತಂದ್ರೆ 2ರ ಘಾತ 4 ಇಂಟು 5ರ ಘಾತ 3 ಡಿವೈಡೆಡ್ ಬೈ 8ರ ಘಾತ ಪ್ಲಸ್ 1 ಅಂದನ್ನು ನಾವು 8 ಬರೆದ್ರು ಓಕೆ, 8ರ ಘಾತ 1 ಬರೆದ್ರು ಓಕೆ. ಈಗ 2ರ ಘಾತ 4ನ್ನು ನಾವು ಯಾವ ರೀತಿ ಬರಿತೀವಿ ಅಂತಂದ್ರೆ 2 ಇಂಟು 2 ಇಂಟು 2 ಇಂಟು 2 ಅಂತ ಬರಿತೀವಿ. ಏನಾಗುತ್ತೆ, 2 2 4, 4 2 8, 8 2 16, 16 ಇಂಟು 5ರ ಘಾತ 3ನ್ನು ಯಾವ ರೀತಿ ಬರಿತೀವಿ, 5 ಇಂಟು 5 ಇಂಟು 5, 5 ಐದಲೇ 25, 25 ಐದಲೇ 125 ಡಿವೈಡೆಡ್ ಬೈ 8ರ ಘಾತ 1ನ್ನು ನಾವು 8 ಅಂತ ಬರಿತೀವಿ. ಇಲ್ಲಿ 8ಕ್ಕೂ ಮತ್ತು 16ಕ್ಕೂ ಕಟ್ತಾ ಹೋಗುತ್ತಾ, 8 1ಲೆ 8 2ಲೆ 16, 8 2ಲೆ 16. ಸೊ 2 ಇಂಟು 125 ಅಂತಂದ್ರೆ 250 ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 2ನ್ನು ನೋಡ್ರಿ. ಪ್ರಶ್ನೆ ಸಂಖ್ಯೆ 2 ಏನೈತಿ ಅಂತಂದ್ರೆ 5ರ ಘಾತ -1 ಇಂಟು 2ರ ಘಾತ -1 into bracket complete into ಆರರ ಘಾತ ಮೈನಸ್ 1 ಅಂತ ಐತಿ. ಈಗ ನಾವೇನು ಬರಿತೀವಿ ಅಂತಂದ್ರೆ ಯಾವುದೇ ಸಂಖ್ಯೆಯ ಕೆಳಗಡೆ ಏನೂ ಇಲ್ಲ ಅಂತಂದ್ರೆ ಛೇದ ಏನಾಗಿರ್ತೈತಿ ಅಂತಂದ್ರೆ ಒಂದಂತೂ ಇರುತ್ತ ಅಂತಕ್ಕಂಥದ್ದು ನಿಮ್ಗೆ ಗೊತ್ತದ. ಸೊ ಇದನ್ನು ಅಂಶ ಇದ್ದದ್ದನ್ನು ಛೇದ, ಛೇದ ಇದ್ದದ್ದನ್ನು ಅಂಶ ಮಾಡಿದಾಗ ಇದು ಅಂಶ ಐತಿ, ಇದನ್ನು ಛೇದ ಮಾಡಿದಾಗ ಇದರ ಘಾತ ಮೈನಸ್ ಇದ್ದದ್ದು ಏನಾಗುತ್ತೆ? ಪ್ಲಸ್ ಆಗುತ್ತೆ. ಸೊ 1 ಡಿವೈಡೆಡ್ ಬೈ ಐದರ ಘಾತ ಪ್ಲಸ್ 1 ಅಂತಂದ್ರೆ 5 ಬರೆದ್ರು ಓಕೆ, ಇಂಟು ಎರಡನ್ನು ಕೂಡ ಹಾಗೆ ಮಾಡಿರಿ, 1 ಡಿವೈಡೆಡ್ ಬೈ ಎರಡರ ಘಾತ 1 ಐತಿ, ಸೊ 2 ಅಷ್ಟ ಬರೆದ್ರು ಓಕೆ, ಇಂಟು ಆರರ ಘಾತ ಮೈನಸ್ 1 ಐತಿ, ಸೊ ಇದನ್ನು 1 ಡಿವೈಡೆಡ್ ಬೈ 6 ಅಂತ ಬರೀರಿ. ನೆಕ್ಸ್ಟ್ ಇವುಗಳಲ್ಲಿ ಬ್ರೆಕೆಟನ್ನು ಮೊದಲಿಗೆ ಬಿಡಿಸ್ಬೇಕು. ಸೊ ಏನು ಮಾಡ್ತೀರಿ ಅಂತಂದ್ರೆ 1 ಇಂಟು 1 ಅಂದ್ರೆ 1, 5 ಇಂಟು 2 ಅಂತಂದ್ರೆ 10, 10 ಇಂಟು 1 ಬೈ 6 ಅಂತ ಅದ. ಸೊ 1 ಇಂಟು 1 ಅಂದ್ರೆ 1, 10 ಇಂಟು 6 ಅಂತಂದ್ರೆ 60 ಅಂತ ಆಗಿರುತ್ತೆ. ಇದು ಆನ್ಸರ್ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ 5 ನೋಡ್ರಿ, ಏನೈತಿ ಅಂತಂದ್ರೆ ಐದರ ಘಾತ ಎಂ ಭಾಗಾಕಾರ ಐದರ ಘಾತ 3 ಈಕ್ವಲ್ ಟು ಐದರ ಘಾತ 5 ಆದಾಗ ಎಮ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾರೆ. ನೋಡ್ರಿ ಯಾವ ರೀತಿ ಕಂಡುಹಿಡಿಯೋದಂತ. ಐದರ ಘಾತ ಎಂ ಭಾಗಾಕಾರ ಐದರ ಘಾತ ಮೈನಸ್ 3 ಈಕ್ವಲ್ ಟು ಐದರ ಘಾತ 5 ಅಂತದ. ಇಲ್ಲಿ m equal to question mark ಅಂತಂದಾಗ ಇಲ್ಲಿ ನಾವು LHS equal to RHS ಅಂತ ಪ್ರೂವ್ ಮಾಡಬೇಕು. ಸೊ ಇಲ್ಲಿ ನೋಡ್ರಿ, ಐದರ ಘಾತ ಎಂ ಭಾಗಾಕಾರ ಐದರ ಘಾತ ಮೈನಸ್ 3 ಇದ್ದಿದ್ದು ಈ ಘಾತ ಪ್ಲಸ್ ಆಗ್ಬೇಕಂತಂದ್ರೆ 1 ಡಿವೈಡೆಡ್ ಬೈ ಐದರ ಘಾತ ಪ್ಲಸ್ 3 ಅಂತಾಗುತ್ತೆ, ಈಕ್ವಲ್ ಟು ಐದರ ಘಾತ 5 ಅಂತಾಯಿತು. ಸೊ ಇದನ್ನು ಸಾಲ್ವ್ ಮಾಡಿದಾಗ ಐದರ ಘಾತ ಎಂ ಇಂಟು ಐದರ ಘಾತ 3 ಗುಣಾಕಾರ, ಇಲ್ಲಿ ಭಾಗಾಕಾರ ಇದ್ದಿದ್ದೆ ಇಲ್ಲಿ ಗುಣಾಕಾರ ಮಾಡ್ಕೊಂಡ್ವಿ ಅಂತಂದ್ರೆ ಇದೇನಾಗುತ್ತೆ, ಅಂಶ ಇದ್ದಿದ್ದೆ ಛೇದ ಆಗುತ್ತೆ, ವ್ಯುತ್ಕ್ರಮ ಅಂತ ಆಗುತ್ತೆ. ಸೊ ಈಕ್ವಲ್ ಟು ಏನಾಗುತ್ತೆ, ಐದರ ಘಾತ 5. ಈಗೇನು ಮಾಡ್ತೀರಿ ಅಂತಂದ್ರೆ ಐದರ ಘಾತ ಎಂ ಪ್ಲಸ್ 3 ಅಂತ ಮಾಡ್ಕೋತೀರಿ. ಯಾಕೆ ಮಾಡ್ಕೋತೀರಿ? Because equal to ಐದರ ಘಾತ 5. ಏಕೆಂದರೆ ಇಲ್ಲಿ ಯಾಕೆ ಮಾಡ್ಕೊಂಡ್ರಿ ಅಂತಂದ್ರೆ ಎ ಘಾತ ಎಂ ಪ್ಲಸ್ ಎ ಘಾತ ಎನ್ ಈಕ್ವಲ್ ಟು ಎ ಘಾತ ಎಂ ಪ್ಲಸ್ ಎನ್ ಅಂತಕ್ಕಂಥ ಈ ನಿಯಮವನ್ನು ಬಳಸ್ಕೊಳ್ಳೋದ್ರಿಂದ ಇದನ್ನು ನಾವು ಐದರ ಘಾತ ಎಂ ಪ್ಲಸ್ 3 ಅಂತ ಮಾಡ್ಕೊಂಡ್ವಿ. ಈ ಘಾತಗಳನ್ನು ಮಾತ್ರ ಕನ್ಸಿಡರ್ ಮಾಡಿದಾಗ M plus 3 equal to 5 ಅಂತಾಯಿತು. M equal to 5, ಈ ಪ್ಲಸ್ 3ನ್ನು ಈ ಕಡೆ ತೊಗೊಂಡು ಬಂದಂದ್ರೆ ಮೈನಸ್ 3 ಆಯಿತು. ಸೊ ಎಮ್ ಈಕ್ವಲ್ ಟು 2 ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ಬೇಕಿದ್ರೆ ನೀವು ತಾಳೆ ನೋಡೋರಿದ್ರೆ ತಾಳೆ ಕೂಡ ನೋಡ್ರಿ. ತಾಳೆ ಯಾವ ರೀತಿ ನೋಡೋದಂತಂದ್ರೆ ಈಗ LHS RHSಗೆ ಈಕ್ವಲ್ ಐತಿಲ್ವ ಅಂತಕ್ಕಂಥದ್ದನ್ನು ನೋಡಬೇಕು. ಸೊ ಐದರ ಘಾತ ಎಮ್ ಡಿ ಭಾಗಾಕಾರ ಐದರ ಘಾತ ಮೈನಸ್ 3 ಅಂತಕ್ಕಂಥದ್ದು LHS ಅದ. ಈ LHS ಅನ್ನು ನೋಡಿದಾಗ LHS equal to ಐದರ ಘಾತ ಎಮ್ ಭಾಗಾಕಾರ ಐದರ ಘಾತ ಮೈನಸ್ 3 ಐತಿ. ಎಮ್ ಅಂತಂದ್ರೆ ನಾವು ಏನು ಕಂಡುಹಿಡ್ದೀವಿ ಇಲ್ಲಿ? 2 ಅಂತ ಕಂಡುಹಿಡ್ದೀವಿ. ಸೊ ಐದರ ಘಾತ 2 ಭಾಗಾಕಾರ ಐದರ ಘಾತ ಮೈನಸ್ 3 ಮೈನಸ್ 3 ಅಂತಾಯಿತು. ಸೊ ಐದರ ಘಾತ 2 ಹಾಗೆ ಇಡ್ರಿ. ಇದು ಗುಣಾಕಾರ ಆದಾಗ ಇದು ಸೊ ಗುಣಾಕಾರ ಮಾಡ್ಕೋಬಿಟ್ರಿ ಡೈರೆಕ್ಟಾಗಿ. ಇಲ್ಲಿ ಏನಾಗಬೇಕು, ಇದು ಘಾತ ಸೂಚಿ ಇರ್ತಕ್ಕಂಥದ್ದು ಪ್ಲಸ್ 3 ಆಗ್ಬೇಕಂದ್ರೆ 1 ಡಿವೈಡೆಡ್ ಬೈ ಐದರ ಘಾತ 3 ಅಂತ ಆಗತ್ತೆ. ಇದನ್ನು ನಾವೇನು ಮಾಡ್ಕೋತೀವಿ, ಐದರ ಘಾತ 2 ಇದು ಭಾಗಾಕಾರ ಇದ್ದಿದ್ದು ಗುಣಾಕಾರ ಮಾಡಿದಾಗ ಇದೇನಾಗುತ್ತೆ, ವ್ಯುತ್ಕ್ರಮ ಆಗುತ್ತೆ. ಆವಾಗ ಐದರ ಘಾತ 3 ಅಂತ ಆಗತ್ತೆ. ಇದು ಇಲ್ಲಿ ಯಾವ ನಿಯಮವನ್ನು ಅಪ್ಲೈ ಮಾಡ್ಬೇಕಂತಂದ್ರೆ ಆಗಲೇ ಯೂಸ್ ಮಾಡಿರ್ತಕ್ಕಂಥ ನಿಯಮವನ್ನು ಅಪ್ಲೈ ಮಾಡಿರಿ. ಯಾವುದಂತಂದ್ರೆ ಎ ಘಾತ ಎಮ್ ಪ್ಲಸ್ ಎ ಘಾತ ಎನ್ ಈಕ್ವಲ್ ಟು ಎ ಘಾತ ಎಮ್ ಪ್ಲಸ್ ಎನ್ ಅಂತಕ್ಕಂಥ ನಿಯಮವನ್ನು ಅಪ್ಲೈ ಮಾಡಿದಾಗ ಏನು ಸಿಗುತ್ತೆ ನಮಗೆ, ಐದರ ಘಾತ 2 ಪ್ಲಸ್ 3 ಅಂತ ಸಿಕ್ತು. ಸೊ ಆನ್ಸರ್ ಎಷ್ಟಾಯಿತು, ಐದರ ಘಾತ 5 ಅಂತಾಯಿತು. ಇದೇನಪ್ಪ ಅಂತಂದ್ರೆ LHS, ಇಲ್ಲಿರ್ತಕ್ಕಂಥದ್ದು RHS. So ಏನಾಯಿತು, LHS equal to RHS ಅಂತಕ್ಕಂಥದ್ದನ್ನು ನಾವು ಪ್ರೂವ್ ಮಾಡೀವಿ. LHS equal to RHS ಅಂತಕ್ಕಂಥದ್ದನ್ನು ನಾವು ಪ್ರೂವ್ ಮಾಡಿದ್ದೀವಿ. ಇದು ತಾಳೆ ನೋಡೋದು. ಆದರೆ ನಮಗೆ ಬೇಕಾಗಿರ್ತಕ್ಕಂಥ ಆನ್ಸರ್ ಏನು ಎಮ್ ಮಾತ್ರ ಬೇಕಾಗಿತ್ತು, ಎಮ್ ವ್ಯಾಲ್ಯೂ ಬೇಕಾಗಿತ್ತು. ಸೊ ಎಮ್ ವ್ಯಾಲ್ಯೂ ಎಷ್ಟು ಕಂಡುಹಿಡ್ದೀವಿ, 2 ಅಂತ ಕಂಡುಹಿಡಿದೀವಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 6 ನೋಡ್ರಿ, ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಐತಿ. ಟೋಟಲಾಗಿ 2 ಪ್ರಶ್ನೆಗಳದಾವ, ಒಂದೊಂದು ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಆರನೇದರಲ್ಲಿ ಪ್ರಶ್ನೆ ಸಂಖ್ಯೆ 1 ನೋಡ್ರಿ, ಪುಷ್ಪ ಅವ್ರನ್ನ bracket 1/3 raise to -1 minus bracket 1/4 raise to -1 whole raise to -1 ಅಂತ ಅದ. ಈಗ ನಾವು ಒಂದೊಂದಾಗಿ ಸಾಲ್ವ್ ಮಾಡ್ತಾ ಹೋಗೋಣ. ಯಾವ ರೀತಿ ಮಾಡ್ತೀವಿ ಅಂತಂದ್ರೆ ಪುಷ್ಪ ಅವ್ರನ್ನ ಆ್ಯಸ್ it is ಹಾಗೆ ಬರೀರಿ. ಎಲ್ ಪವರ್ನೊಳಗೆ ಇದು ಹೋಲ್ ರೆಸ್ಟು ಅಂತಂದ್ರೆ ಎರಡಕ್ಕೂ ಇದು ಏನಾಗಿರುತ್ತೆ, ಅಪ್ಲೈ ಆಗಿತ್ತು ಅದು ಘಾತ. ಸೊ ಒಂದರ ಘಾತ -1 ಡಿವೈಡೆಡ್ ಬೈ ಮೂರರ ಘಾತ -1 ಬ್ರೆಕೆಟ್ ಕಂಪ್ಲೀಟ್ ಮೈನಸ್, ಇಲ್ಲಿ ಕೂಡ ಮೈನಸ್ ಒಂದು ಘಾತ ಎಲ್ಲದಕ್ಕೂ ಅಪ್ಲೈ ಆಗುತ್ತಾ. ಸೊ ಇದನ್ನೇನು ಮಾಡಿರಿ, ಒಂದರ ಘಾತ ಮೈನಸ್ ಒಂದು ಡಿವೈಡೆಡ್ ಬೈ ನಾಲ್ಕರ ಘಾತ ಮೈನಸ್ ಒಂದು ಬ್ರಕೆಟ್ ಕಂಪ್ಲೀಟ್ ಪುಷ್ಪವರ್ಣ ಹೋಲ್ ರೆಸ್ಟು -1 ಈ ರೀತಿಯಾಗಿ ಬರ್ಕೋತೀರಿ. ಇಲ್ಲಿ ಘಾತ ಸೂಚಿ ಅಂತಕ್ಕಂಥದ್ದು ಪ್ಲಸ್ಸಲ್ಲಿ ಬರ್ಬೇಕಂದ್ರೆ ನಾವು ಇದು ಅಂಶ ಇದ್ದದ್ದನ್ನು ಛೇದ, ಛೇದದ್ದನ್ನು ಅಂಶ ಮಾಡ್ತೀವಿ. ಪುಷ್ಪವರ್ಣ ಆ್ಯಸ್ it is ಹಂಗೆ ಬರೀರಿ. ಬ್ರಕೆಟ್ ಅಲ್ಪವರ್ಣ 3/1 ಅಂತ ಬರಿತೀವಿ. 3/1 ಮೈನಸ್ 4/4/1 ಹೋಲ್ ರಷ್ಟು -1 ಅಂತ ಬರಿತೀವಿ. ಸೊ ಈಗ ಏನಾಯ್ತಿದು 3 ಮೈನಸ್ 4 ಹೋಲ್ ರಷ್ಟು -1 ಅಂತ ಆಯಿತು. ಮೈನಸ್ 3 ಮೈನಸ್ 4 ಅಂತಂದಾಗ ಏನಾಯಿತು, ಅದು -1 ಅಂತಾಯಿತು. -1 ರೆಸ್ಟು -1 ಅಂತ ಆಯಿತು. -1 ಅಂತಾಯಿತು. ಇದನ್ನು ಪ್ಲಸ್ ಮಾಡ್ಕೋಬೇಕಂತಂದ್ರೆ ಮತ್ತದು ಒಂದನ್ನು ಬರುತ್ತಾ. ಸೊ ಏನಾಗುತ್ತೆ ಆನ್ಸರ್ -1 ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಆರನೇ ಪ್ರಶ್ನೆ ಒಳಗೆ ಎರಡನೇ ಪ್ರಾಬ್ಲಮ್ನ ನೋಡ್ರಿ. ಬ್ರಕೆಟ್ 5/8ರ ಹೋಲ್ ಘಾತ 7 ಇಂಟು 8/5ರ ಹೋಲ್ ಘಾತ 4 ಅಂತದ. ಇದನ್ನು ನಾವು ಯಾವ ರೀತಿ ಬರ್ಕೋತೀವಿ ಅಂತಂದ್ರೆ ಐದರ ಘಾತ ಮೈನಸ್ ಏಳು ಡಿವೈಡ್ ಬೈ ಎಂಟರ ಘಾತ ಮೈನಸ್ ಏಳು ಇಂಟು ಎಂಟರ ಘಾತ ಮೈನಸ್ ನಾಲ್ಕು ಡಿವೈಡೆಡ್ ಬೈ ಐದರ ಘಾತ ಮೈನಸ್ ನಾಲ್ಕು ಅಂತ ಬರಿತೀವಿ. ಈಗ ಏನು ಮಾಡ್ತೀರಿ ಅಂತಂದ್ರೆ ಘಾತ ಸೂಚಿಗಳು ಪ್ಲಸ್ ಆಗ್ಬೇಕಂದ್ರೆ ಕೆಳಗಿರೋದನ್ನು ಮೇಲೆ, ಮೇಲಿರೋದು ಕೆಳಗೆ ಬರ್ಕೋತೀರಿ. ಏನಾಗುತ್ತೆ, ಎಂಟರ ಘಾತ ಪ್ಲಸ್ ಏಳು ಡಿವೈಡೆಡ್ ಬೈ ಐದರ ಘಾತ ಪ್ಲಸ್ ಏಳು ಇಂಟು ಇಲ್ಲಿ ಏನಾಗುತ್ತೆ, ಐದರ ಘಾತ ಪ್ಲಸ್ ನಾಲ್ಕು, ಐದರ ಘಾತ ಪ್ಲಸ್ ನಾಲ್ಕು ಡಿವೈಡೆಡ್ ಬೈ ಎಂಟರ ಘಾತ ಪ್ಲಸ್ ನಾಲ್ಕು ಅಂತ ಬರ್ಕೋತೀರಿ. ಏನು ಉಳಿತು ನೋಡ್ರಿ ಇಲ್ಲಿ. ನೆಕ್ಸ್ಟ್ ಈ ಎಂಟರ ಘಾತ ಏಳೊಳಗೆ ಈ ಎಂಟರ ಘಾತ ನಾಲ್ಕು, ಏಳರಲ್ಲಿ ನಾಲ್ಕು ತೆಗೆದಾಗ ಏನು ಉಳಿತು, ಎಂಟರ ಘಾತ ಮೂರು ಅಂತ ಉಳಿತು. ಆ್ಯಂಡ್ ಈ ಏಳರಲ್ಲಿ ಈ ನಾಲ್ಕು ತೆಗೆದಾಗ ಐದರ ಘಾತ ಮೂರು ಅಂತಕ್ಕಂಥದ್ದು ಉಳಿತು. ನೆಕ್ಸ್ಟ್ ಇದನ್ನು ನಾವು ಯಾವ ರೀತಿ ಬರಿತೀವಿ ಅಂತಂದ್ರೆ ಎಂಟರ ಘಾತ ಮೂರನ್ನು ಎಂಟು ಇಂಟು ಎಂಟು ಇಂಟು ಎಂಟು ಅಂತ ಮಾಡ್ತೀವಿ. ನೆಕ್ಸ್ಟ್ ಐದರ ಘಾತ ಮೂರನ್ನು ಐದು ಇಂಟು ಐದು ಇಂಟು ಐದು ಅಂತ ಮಾಡ್ತೀವಿ. ಎಂಟು ಎಂಟ್ಲೆ 64, 64 ಎಂಟ್ಲೆ ಅಂತಂದಾಗ ಎಂಟು ನಾಲ್ಕಲೆ 32, 3 ಕ್ಯಾರಿ, ಎಂಟಾರ್ಲೆ ಎಂಟಾರ್ಲೆ 48 ಪ್ಲಸ್ ಇದು 3 512 ಆಯಿತು. ಸೊ 512 ಡಿವೈಡೆಡ್ ಬೈ ಐದೈದಲೇ 25, ಇಪ್ಪತ್ತೈದೈದಲೇ 125 ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. 512 ಬೈ 125 ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 7 ನೋಡ್ರಿ, ಸುಲಭಿಸಿ ಅಂತ ಐತಿ. ಇದನ್ನ ಏನು ಮಾಡ್ಬೇಕಂತಂದ್ರೆ ಸುಲಭೀಕರಿಸ್ಬೇಕು. ಇಲ್ಲಿ ಟೋಟಲಾಗಿ ಎರಡು ಪ್ರಶ್ನೆ ಇದಾವ, ಒಂದೊಂದೇ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಪ್ರಶ್ನೆ ಸಂಖ್ಯೆ 7ರಲ್ಲಿ ಪ್ರಶ್ನೆ 1 ನೋಡ್ರಿ. 25 ಇಂಟು ಟಿಯ ಘಾತ ಮೈನಸ್ ನಾಲ್ಕು ಡಿವೈಡೆಡ್ ಬೈ ಐದರ ಘಾತ ಮೈನಸ್ ಮೂರು ಇಂಟು 10 ಇಂಟು ಟಿಯ ಘಾತ ಮೈನಸ್ 8 ಅಂತದ. ಇಲ್ಲಿ ಟಿ is equal to ಏನಾಗಿರ್ಬೇಕು? Not equal to 0 ಆಗಿರಬೇಕು. T is not equal to 0 ಆಗಿರಬೇಕು. ಈಗ ನಾವು ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗೋಣ. 25ನ್ನು ನಾವು ಯಾವ ರೀತಿ ಬರಿಬೋದು ಅಂತಂದಾಗ, 25ನ್ನು ನಾವು ಯಾವ ರೀತಿ ಬರಿತೀವಿ? ಐದರ ಘಾತ 2 ಇಂಟು ಟಿಯ ಘಾತ ಮೈನಸ್ 4 ಡಿವೈಡೆಡ್ ಬೈ ಐದರ ಘಾತ ಮೈನಸ್ 3 ಇಂಟು 10 ಇಂಟು ಟಿಯ ಘಾತ ಮೈನಸ್ 8. ಈ ಘಾತ ಸೂಚಿಗಳು ಪ್ಲಸ್ಸಲ್ಲಿ ಆಗ್ಬೇಕಂತಂದ್ರೆ ಕೆಳಗಿರೋದನ್ನು ಮೇಲೆ ಕಳಿಸಿ, ಮೇಲಿರೋದನ್ನು ಕೆಳಗೆ ಕಳಿಸ್ರಿ. ಏನಾಗಬೇಕಂತಂದ್ರೆ ಐದರ ಘಾತ 2 ಹಾಗೆ ಇಡ್ರಿ. ಈ ಐದರ ಘಾತ 3ನ್ನು ಮೇಲೆ ತೊಗೊಂಡು ಬರ್ರಿ, ಮೈನಸ್ 3 ಐತಿದ ಏನಾಗುತ್ತಂದ್ರೆ ಐದರ ಘಾತ ಪ್ಲಸ್ 3 ಅಂತ ಆಗುತ್ತೆ. ನೆಕ್ಸ್ಟ್ ಈ ಟಿಯ ಘಾತ 8 ಮೈನಸ್ 8ನ್ನು ಮೇಲೆ ತೊಗೊಂಡು ಬಂದ್ರೆ ಅಂದ್ರೆ ಟಿಯ ಘಾತ ಪ್ಲಸ್ 8 ಅಂತ ಆಗುತ್ತೆ. ಡಿವೈಡೆಡ್ ಬೈ ಇಲ್ಲಿ 10 ಇಂಟು ಟಿಯ ಘಾತ ಮೈನಸ್ 4 ಇದ್ದದ್ದು ಕೆಳಗೆ ಬಂದರೆ ಏನಾಗುತ್ತೆ? ಪ್ಲಸ್ 4 ಅಂತ ಆಗುತ್ತೆ. ಟಿಯ ಘಾತ ಪ್ಲಸ್ 4 ಅಂತ ಆಯಿತು. ನೆಕ್ಸ್ಟ್ ನಾವೇನು ಮಾಡ್ತೀವಿ ಅಂತಂದ್ರೆ, ಈಗ ಐದರ ಘಾತ 2 ಇಂಟು ಐದರ ಘಾತ 3 ಅಂತಂದಾಗ ಎಷ್ಟಾಗುತ್ತೆ? ಐದರ ಘಾತ 5 ಅಂತಾಗುತ್ತೆ. ಯಾಕಂತ ನಿಮ್ಗೆ ಗೊತ್ತದ. ಯಾಕಂತಂದ್ರೆ ಎ ಘಾತ ಎಮ್ ಇಂಟು ಎ ಘಾತ ಎನ್ is equal to A ಘಾತ ಎಮ್ ಪ್ಲಸ್ ಎನ್ ಅಂತಾಗುತ್ತೆ. ಸೊ ಆ ನಿಯಮವನ್ನು ಇಲ್ಲಿ ಉಪಯೋಗಿಸಿದಾಗ ಇದು ಈ ರೀತಿ ಆಗುತ್ತೆ. ನೆಕ್ಸ್ಟ್ ಇಂಟು ಎಂಟರ ಘಾತ 8 ಹಾಗೆ ಇಡ್ರಿ, ಡಿವೈಡೆಡ್ ಬೈ 10ನ್ನು ನಾವು ಯಾವ ರೀತಿ ಬರಿತೀವಿ ಅಂದ್ರೆ 2 ಇಂಟು 5 ಅಂತ ಬರಿತೀವಿ. 2 ಇಂಟು 5 ಅಂದ್ರೆ ಐದರಲ್ಲಿ 10. ಸೊ ಇಂಟು ಟಿ ಘಾತ 4 ಆ್ಯಸ್ it is ಹಂಗೆ ಇಡ್ರಿ. ನೆಕ್ಸ್ಟ್ ಸ್ಟೆಪ್ ಏನು ಮಾಡ್ತೀರಿ ಅಂತಂದ್ರೆ, ಐದರ ಘಾತ ಐದು, ಇಲ್ಲಿ ಒಂದು ಐದು ಐತಿ. ಸೊ ಏನಾಗುತ್ತೆ, ಒಂದು ಐದನ್ನು ತೆಗೆದ್ರಿ ಅಂತಂದ್ರೆ ಐದರ ಘಾತ ನಾಲ್ಕು ಅಂತ ಆಯಿತು. ಐದರ ಘಾತ ನಾಲ್ಕು. ಟಿಯ ಘಾತ ಎಂಟರಲ್ಲಿ ಟಿಯ ಘಾತ ನಾಲ್ಕನ್ನು ಕಳೆದ್ರಿ ಅಂತಂದ್ರೆ ಟಿಯ ಘಾತ ನಾಲ್ಕು ಉಳಿತ. ಸೊ ಕೆಳಗಡೆ ಏನು ಉಳಿತು, ಎರಡು ಅಂತಕ್ಕಂಥದ್ದು ಉಳಿತೈತಿ. ಸೊ ಈಗ ಇದನ್ನು ಏನು ಬರೀತೀರಿ ಅಂತಂದ್ರೆ ಐದರ ಘಾತ ನಾಲ್ಕನ್ನು ಯಾವ ರೀತಿ ಬರೀತೀರಿ, ಐದು ಇಂಟು ಐದು ಇಂಟು ಐದು ಇಂಟು ಐದು ಅಂತ ಬರೀತೀರಿ. ಐದು ಐದಲೇ 25, 25 ಐದಲೇ 125, 125 ಐದಲೇ 625. ಇಲ್ಲಿ ಆನ್ಸರ್ ಏನಾಗಿರುತ್ತಂದ್ರೆ 625 ಟಿಯ ಘಾತ ನಾಲ್ಕು ಡಿವೈಡೆಡ್ ಬೈ ಎರಡು ಡಿವೈಡೆಡ್ ಬೈ ಎರಡು ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ 2ನ್ನು ನೋಡ್ರಿ. ಏಳರಲ್ಲಿ ಎರಡನೇ ಪ್ರಶ್ನೆ ಇದು. ಮೂರರ ಘಾತ ಮೈನಸ್ ಐದು ಇಂಟು ಹತ್ತರ ಘಾತ ಮೈನಸ್ ಐದು ಇಂಟು 125 ಡಿವೈಡೆಡ್ ಬೈ ಐದರ ಘಾತ ಮೈನಸ್ ಏಳು ಇಂಟು ಆರರ ಘಾತ ಮೈನಸ್ ಐದು ಅಂತದ. ಇಲ್ಲಿ ಕೆಳಗಿರೋ ಘಾತ ಸೂಚಿಗಳು ಪ್ಲಸ್ ಆಗ್ಬೇಕಂದ್ರೆ ಕೆಳಗಿರೋದು ಮೇಲೆ ಕಳಿಸಿ, ಮೇಲಿರೋದು ಕೆಳಗೆ ಕಳಿಸ್ರಿ. ಏನಾಗುತ್ತೆ ಇಲ್ಲಿ ಐದರ ಘಾತ ಮೈನಸ್ ಏಳನ್ನು ಮೇಲೆ ತೊಗೊಂಡು ಬಂದ್ರಿ ಅಂತಂದ್ರೆ ಐದರ ಘಾತ ಪ್ಲಸ್ ಏಳು ಅಂತಾಯಿತು. ನೆಕ್ಸ್ಟ್ ಆರರ ಘಾತ ಮೈನಸ್ ಐದನ್ನು ಮೇಲೆ ತೊಗೊಂಡು ಬಂದ್ರಿ ಅಂತಂದ್ರೆ ಆರರ ಘಾತ ಪ್ಲಸ್ ಐದು ಅಂತಾಯಿತು. ಈ 125ನ್ನು ನಾವು ಯಾವ ರೀತಿ ಬರಿತೀವಿ ಅಂದ್ರೆ ಐದರ ಘಾತ ಮೂರು ಅಂತ ಬರಿತೀವಿ, ಡಿವೈಡೆಡ್ ಬೈ ಈ ಮೈನಸ್ ಮೂರರ ಘಾತ ಮೈನಸ್ ಐದನ್ನು ಕೆಳಗೆ ತೊಗೊಂಡು ಬಂದ್ರೆ ಅಂದ್ರೆ ಪ್ಲಸ್ ಐದು ಆಗಂತ, ಮೂರರ ಘಾತ ಪ್ಲಸ್ ಐದು ಆಗುತ್ತೆ. ಇಂಟು ಹತ್ತರ ಘಾತ ಮೈನಸ್ ಐದು ಐತಿ, ಅದನ್ನು ಕೆಳಗೆ ತೊಗೊಂಡು ಬಂದರೆ ಹತ್ತರ ಘಾತ ಪ್ಲಸ್ ಐದು ಅಂತ ಆಗತ್ತೆ. ಈಗೇನು ಮಾಡ್ತೀರಿ ಅಂತಂದ್ರೆ ಐದರ ಘಾತ ಏಳು ಪ್ಲಸ್ ಐದರ ಘಾತ ಮೂರು ಅಂತಂದಾಗ ಐದರ ಘಾತ 10 ಇಂಟು ಆರರ ಘಾತ ಐದು ಡಿವೈಡೆಡ್ ಬೈ ಮೂರರ ಘಾತ ಐದು. ಈ 10ನ್ನು ನಾವು ಯಾವ ರೀತಿ ಬರಿತೀವಿ ಅಂತಂದ್ರೆ ಎರಡು ಇಂಟು ಐದು ಹೋಲ್ ಘಾತ ಐದು ಅಂತ ಬರಿತೀವಿ. ಐದು ಎರಡು ಐದಲೇ 10. ಸೊ ನೆಕ್ಸ್ಟ್ ಇದೇನಾಗುತ್ತಂದ್ರೆ ಐದರ ಘಾತ 10 ಇಂಟು ಆರರ ಘಾತ ಐದು ಡಿವೈಡೆಡ್ ಬೈ ಮೂರರ ಘಾತ ಐದು ಇಂಟು ಎರಡರ ಘಾತ ಐದು ಇಂಟು ಐದರ ಘಾತ ಐದು ಅಂತ ಆಗುತ್ತೆ. ಈ ಹತ್ತರ ಘಾತ ಐದರಲ್ಲಿ ಐದರ ಘಾತ ಐದನ್ನು ಐದರ ಘಾತ ಹತ್ತರಲ್ಲಿ ಐದರ ಘಾತ ಐದನ್ನು ತೆಗೆದ್ರಿ ಅಂತಂದ್ರೆ ಐದರ ಘಾತ ಐದು ಅಂತ ಉಳಿತಾ, ಇದು ಕಂಪ್ಲೀಟಾಗಿ ಹೋಯಿತು. ನೆಕ್ಸ್ಟ್ ಇಲ್ಲಿ ಘಾತ ಸೂಚಿಗಳು ಸಮ ಅದಾವ, ಆಧಾರ ಸಂಖ್ಯೆಗಳು ಬೇರೆ ಬೇರೆ ಇರೋದ್ರಿಂದ ಆಧಾರ ಸಂಖ್ಯೆಗಳನ್ನ ನಾವು ಏನು ಮಾಡ್ಬೋದು ಅಂತಂದ್ರೆ ಗುಣಾಕಾರ ಮಾಡ್ಬೋದು. ಸೊ ಏನಾಗುತ್ತೆ, ಮೂರೆರಡಲೆ ಆರು, ಆರರ ಘಾತ ಐದು ಅಂತ ಆಗುತ್ತೆ. ಆರರ ಘಾತ ಐದು ಅಂತಾಗತ್ತೆ. ಸೊ ಈ ಆರರ ಘಾತ ಐದು, ಈ ಆರರ ಘಾತ ಐದು ಹೋದಾಗ ಏನಾಗುತ್ತೆ? ಐದರ ಘಾತ ಐದು ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ಇಲ್ಲಿವರೆಗೂ ನಾವು ಅಭ್ಯಾಸ 10.1ರ ಪ್ರಶ್ನೆ ಸಂಖ್ಯೆ 4ರಿಂದ 7ರವರೆಗೆ ಎಲ್ಲನೂ ಕಂಪ್ಲೀಟಾಗಿ ನೋಡಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 10.2ನ್ನು ನೋಡ್ತಾ ಹೋಗೋಣ. ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ನಮ್ಮ ವಿಡಿಯೋಗೋಸ್ಕರ ಬೆಲ್ ಐಕನ್ ಒತ್ತೋದ್ರ ಮುಖಾಂತರ ನೋಟಿಫೈ ಆಗಿರಿ. ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.